Hi friends, welcome back to my YouTube channel. ಇದೇನಪ್ಪ ಬೆಳಗ್ಗೆನೇ ಏನು ಲೈನಲ್ಲಿ ತೋರಿಸ್ತಾ ಇದ್ದಾರೆ ಶಕುಂತಲ ಅಂದ್ಕೊಂಡಿದ್ದೀರಾ? ಪಾಪುಗೆ ವ್ಯಾಕ್ಸಿನ್ ಹಾಕ್ಸೋಕೆ ಹೋಗಿದ್ವಲ್ಲ ಫ್ರೆಂಡ್ಸ್, ನೆನ್ನೆ ಹಾಕಿರಲಿಲ್ಲ, ಮತ್ತು ನೆನ್ನೆ ಗುರುವಾರ ಬನ್ನಿ ಅಂದಿದ್ರಲ್ಲ, ಬೆಳಗ್ಗೆನೇ ಕರ್ಕೊಂಡು ಹೋಗಿದ್ವಿ. ನಾವು ಒಂದು 9:45ಕ್ಕೆ ಹೋಗೋಷ್ಟೊತ್ತಿಗೆ ಆಲ್ರೆಡಿ ಒಂದು 20 ಜನದಷ್ಟು ಕ್ಯೂ ನಿಂತ್ಕೊಂಡಿದ್ರು. ಅಲ್ಲಿಂದ ವ್ಯಾಕ್ಸಿನ್ ಹಾಕಿಸ್ಕೊಂಡು ಬಂದೆ. ಒಂದು ಅವರ್ ಆಯಿತು, ಸ್ವಲ್ಪ ಬೇಗ ಬೇಗನೆ ಹಾಕಿದ್ರು. ಅಲ್ಲಿಂದ ವ್ಯಾಕ್ಸಿನ್ ಹಾಕ್ಕೊಂಡ್ಬಂದು ಅಳ್ತಾನೇನೋ ಅಂದ್ಕೊಂಡಿದ್ದೆ, ಸುಮ್ಮನೆ ಅಳಲಿಲ್ಲ. ನಾನು ಪಕ್ಕದಲ್ಲೇ ಕುತ್ಕೊಂಡಿದ್ರೆ ಸುಮ್ಮನೆ ಇರೋನು. ಏನಾದರೂ ಕೆಲಸ ಮಾಡೋಕ್ಕೋದ್ರೆ ಮಾತ್ರ ಅಳೋನು, ಹಿಂಸೆ ಹಿಂಸೆ ಮಾಡೋನು, ಇಲ್ಲಾಂದರೆ ಸುಮ್ಮನೆ ಸುಮ್ಮನೆ ಕುತ್ಕೊತಿದ್ದೆ ಫ್ರೆಂಡ್ಸ್. ಅಷ್ಟೊಂದೇನು ಅಳಲಿಲ್ಲ ಅವನು. ನೈಟ್ ಗೊತ್ತಿಲ್ಲ, ನೈಟ್ ಸ್ವಲ್ಪ ಕಿರಿಕಿರಿ ಮಾಡ್ದ, ಅಷ್ಟು ಬಿಟ್ಟರೆ ಏನು ಮತ್ತೇನು ಕಿರಿಕಿರಿ ಮಾಡೋಕ್ಕೆ ಹೋಗಲಿಲ್ಲ ಅವನು. ನಾನು ಸುಮ್ಮನೆ ಅವನ ಜೊತೆಗೆ ಆಟ ಆಡ್ಕೊಂಡು ಏನೂ ಕೆಲಸ ಮಾಡಲಿಲ್ಲ, ಅವನ ಪಕ್ಕನೇ ಕುತ್ಕೊಂಡಿದ್ದೀನಿ. ನಾನು ಎದ್ದು ಹೋದರೆ ಮಾತ್ರ ಅಳೋನು. ನೋವು ಆಗ್ತಿತ್ತು ಅನಿಸುತ್ತೆ, ಅವ್ನು ನೋವಾದಾಗ ಸ್ವಲ್ಪ ಸ್ವಲ್ಪ ಅಳೋನು. ನೋವಾಗಿಲ್ಲ ಅಂದರೆ ಅವ್ನ ಪಾಡಿಗೆ ಅವ್ನು ಸುಮ್ಮನೆ ಆಟ ಆಡ್ತಾಯಿದ್ದ. ಆಮೇಲೆ ಲವ್ ಲ್ಯಾಪ್ ಅವ್ರದ್ದು ಪ್ಯಾಂಪರ್ಸ್ ತರಿಸಿದ್ದೆ, ಒಂದು 100 ರುಪೀಸ್ದು ಪ್ಯಾಕು. ಅದರಲ್ಲೇನು 6+6+1 ಇತ್ತು. ಪರವಾಗಿಲ್ಲ ಫ್ರೆಂಡ್ಸ್, ಕ್ವಾಲಿಟಿ ಮಾತ್ರ ಸೂಪರಾಗಿದೆ. ಈ ಪ್ಯಾಂಪರ್ಸು ಮ್ಯಾಮಿ ಪೋಕೋ ಫ್ಯಾಕ್ಸು ಅದಕ್ಕಿಂತನೂ ಕ್ವಾಲಿಟಿ ಚೆನ್ನಾಗಿದೆ. ಇದು ಯೂಸ್ ಮಾಡಿದ್ಮೇಲೆ ಮತ್ತೆ ಅದನ್ನು ಕಟ್ಟೋ ಥರನೂ ಕೊಟ್ಟಿದ್ದಾರೆ ಟ್ಯಾಗು. ಯೂಸ್ ಮಾಡಿದ್ಮೇಲೆ ಕಟ್ಟಿ ಬಿಸಾಕ್ಬಿಡ್ಬೋದು ಫ್ರೆಂಡ್ಸ್. ಅದನ್ನು ನೀಟಾಗಿ ಪ್ಯಾಕ್ ಮಾಡ್ಕೋಬೋದು. ಕ್ವಾಲಿಟಿ ಮಾತ್ರ ಮಸ್ತಾಗಿತ್ತು ಫ್ರೆಂಡ್ಸ್. ನೀಟಾಗಿ ತೋರಿಸೋಣ ಅಂದರೆ ಆಗಲೇ ಇಲ್ಲ, ಖುಷಿನೂ ಒಂದೇ ಕೈಲಿ ಇಟ್ಕೊಂಡಿದ್ದೆ, ಹಂಗಾಗಿ ತೋರಿಸ್ತಿದ್ದೆ. ಆಮೇಲೆ ನೈಟಿಗೆ ಚಪಾತಿ ಮತ್ತು ಕೆಂಪು ಚಟ್ನಿ ಪಲ್ಯ ಎಲ್ಲ ಥರ ಮಾಡ್ತಾಯಿದ್ದೆ. ಹಂಗಾಗಿ ಎಲ್ಲದನ್ನು ಯಾವುದನ್ನು ವೀಡಿಯೋ ಶೂಟ್ ಮಾಡ್ಕೊಳಕ್ಕಾಗಲಿಲ್ಲ. ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ. ವ್ಯಾಕ್ಸಿನ್ ಬೇರೆ ಹಾಕ್ಸಿದ್ವ, ಫುಲ್ಲು ಕಿರಿಕಿರಿ ಕಿರಿ ಮಾಡ್ತಾಯಿದ್ದ. ಚಪಾತಿ ಹಿಟ್ಟು ಕಲಸಿಟ್ಕೊಂಡಿದ್ದೆ. ಕೆಂಪು ಚಟ್ನಿಗೆ ಮೆಣಸಿನ್ಕಾಯಿನ ಬೇಯಕ್ಕೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ತೊಗರಿಬೇಳೆ ತರಿಸಿದ್ದೆ, 1 ಕೆಜಿ 180 ರೂಪಾಯಿ ಅಂತೆ ಫ್ರೆಂಡ್ಸ್. ಎಷ್ಟು ಜಾಸ್ತಿ ಆಗಿದೆ ನೋಡಿ, 1 ಕೆಜಿಗೆ ಇಷ್ಟೇ ಬರುತ್ತೆ. ಏನು ಮಾಡೋಕ್ಕಾಗಲ್ಲ, ಕಾಲಕ್ಕೆ ತಕ್ಕನಾಗಿ ರೇಟ್ ಸತ ಬದಲಾಗ್ತಾ ಇರುತ್ತೆ. ನಮ್ಮ ಅಕ್ಕವ್ರ ಊರಲ್ಲಿ ಬೆಳೀತಾರೆ. ನೆಕ್ಸ್ಟ್ ಇಯರ್ಗೆ ನನಗೂ ಕೊಡಿ ಅಂತ ಹೇಳಿದ್ದೀನಿ ನಾನು. ಕಾಳು ಬೆಳೆದಾಗ ಅಂಗಡೀಲಿ ಏನಿರುತ್ತೋ ಅದೇ ರೇಟ್ ಅವರಿಗೆ ಕೊಟ್ಟರೆ ತೊಗೊಂಬಂದ್ರಾಗುತ್ತೆ ಡೈರೆಕ್ಟಾಗಿ ಅಂತ ಅಂದ್ಕೊಂಡು ಬೆಳೆದಾಗ ನನಗೆ ಹೇಳ್ತಾರೆ ನಮ್ಮಕ್ಕ, ಅವ್ರ ಹತ್ರ ತೊಗೊಂಬರ್ತೀವಿ. ಇಲ್ಲಿಂದ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಟೊಮೊಟೊ ಮತ್ತು ಎಲ್ಲದನ್ನು ತೊಗೊಬಂದಿದ್ದ ನನ್ನ ತಮ್ಮ. ಕ್ಯಾರೆಟು ಟೊಮೊಟೊ ಎಲ್ಲ ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ದ ಇವತ್ತು. ಇಷ್ಟಕ್ಕೊಂದು ಅಂತ ಅಂದ್ಕೋಬೇಡಿ, ಅವನು ಅಂಗಡೀಲಿ ಸ್ವಲ್ಪ ಉಳಿದಿತ್ತು ಅಂತ ತೊಗೊಂಬಂದು ಕೊಟ್ಟಿದ್ದಾನೆ. ನಮ್ಮ ಫ್ರೆಂಡ್ಸ್ಗೆಲ್ಲ ಕೊಟ್ಟು ಖಾಲಿ ಮಾಡ್ತೀನಿ. ನಮ್ಮ ಫ್ರೆಂಡ್ಸ್ ರಿಲೇಷನ್ ಇದ್ದಾರೆ, ರಿಲೇಷನ್ ಅನ್ನೋದಕ್ಕಿಂತ ಇಲ್ಲಿ ನನಗೆ ಫ್ರೆಂಡ್ಸೇ ಜಾಸ್ತಿ ಹೆಲ್ಪ್ ಮಾಡೋದು. ಹಂಗಾಗಿ ನಾನು ಅವರಿಗೆ ಏನಾದರೂ ತೊಗೊಬಂದರೆ ನನ್ನ ತಮ್ಮ ಅವ್ರಿಗೇ ಕೊಡ್ತೀನಿ. ಇದೆಲ್ಲ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಳ್ತೇನೆ. ಮೇಲ್ಗಡೆ ಪನ್ನೀರು, ಚೀಸು, ಬಟರು ಈ ಥರ ಯೂಸ್ ಮಾಡ್ತೀನಿ. ಇಲ್ಲಿ ನಮ್ಮಮ್ಮ ಗೀಬ್ನಲ್ಲಿ ಕೊಟ್ಟು ಕಳಿಸಿದ್ರಲ್ಲ, ಅದನ್ನು ಹಂಗೆ ಬಾಕ್ಸಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದೀನಿ. ಇನ್ನು ಒಂದು ಸತಿ ಅಷ್ಟೇ ಮಾಡಿರೋದು, ಹೋಗಲಿ ಅದನ್ನು ಮಾಡೋಕ್ಕೂ ಟೈಮ್ ಸಿಗ್ತಿಲ್ಲ, ಅದು ಹಂಗೇ ಫ್ರಿಜ್ಜಲ್ಲೇ ಇದೆ. ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ ನನ್ನ ತಂಗಿ ಖುಷಿ ಅಳ್ತಾ ಇದ್ದಾನಲ್ಲ, ಹಂಗಾಗಿ ಏನೂ ನಾನು ಕ್ಲೀನ್ ಮಾಡೋಕ್ಕೆ ಹೋಗಲಿಲ್ಲ. ಆಮೇಲೆ ಸೊಪ್ಪು ಸಾರು ಮಾಡೋಣ, ಸೊಪ್ಪು ಮತ್ತು ತರಕಾರಿ ಎಲ್ಲ ಮಿಕ್ಸಾಗಿ ಒಂದೇ ಒಂದು ಕಟ್ಟು ಪಾಲಕ್ಕಿತ್ತು, ಹಂಗಾಗಿ ತರಕಾರಿ ಎಲ್ಲ ಮಿಕ್ಸ್ ಮಾಡಿ ಸಾಂಬಾರು ಮಾಡ್ತಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಾಗುತ್ತೆ. ಇದೇನು ಮಸಿಯೋ ಗುಂಟಲ್ಲಿ ತೋರಿಸ್ತಾರೆ ಅಂತ ಅಂದ್ಕೋಬೇಡಿ, ಈಗಲೂ ಮಸಿತಾ ಇದ್ದೀನಲ್ಲ, ಹಂಗಾಗಿ ಅದರಲ್ಲೇ ತೋರಿಸ್ತಾ ಇದ್ದೀನಿ. ಈ ಕಡೆ ಕೆಂಪು ಚಟ್ನಿ ರೆಡಿಯಾಗಿದೆ.
ಕೆಂಪು ಚಟ್ನಿ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈ ಕಡೆ ಚಪಾತಿಗೂ ರೆಡಿ ಮಾಡ್ಕೊತಾ ಇದ್ದೀನಿ. ಅಲ್ಲಿ ನೀರು ಇಟ್ಕೊಂಡಿದ್ದೀನಿ. ಇದರಲ್ಲಿ ಸ್ಪೂನ್ ಹುಡುಕ್ತಾಯಿದ್ದೀನಿ, ಸ್ಪೂನ್ ಸಿಗಲಿಲ್ಲ. ಹೆಣ್ಮಕ್ಳು ಮಾತ್ರ ಮನೇಲಿ ತುಂಬ ಸ್ಪೀಡ್ ಇರಬೇಕು ಫ್ರೆಂಡ್ಸ್. ಎಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂದರೆ ರೆಸ್ಟೇ ಸಿಗೋಲ್ಲ. ಅದ್ರಾಗೂ ಖುಷಿಗೆ ವ್ಯಾಕ್ಸಿನ್ ಹಾಕ್ಸ್ಕೊಂಡಿರೋದ್ರಿಂದ ಭಾಳ ಕಿರಿಕಿರಿ ಕಿರಿಕಿರಿ ಮಾಡ್ತಾನೆ ಇದ್ದಾನೆ. ನೋವಾಗುತ್ತೇನೋ ಅದು, ಕೈಗೆ ಎರಡು ಕೊಟ್ಟಿದ್ದಾರೆ, ಕಾಲಿಗೆ ಎರಡು ಕೊಟ್ಟಿದ್ದಾರೆ. 9 ಮಂತ್ಸ್ ಇಂಜೆಕ್ಷನ್ ಅಲ್ಲ, ಅದಕ್ಕೆ ಸುಮ್ಮನೆ ಅವನನ್ನು ಸುಧಾರ್ಸ್ಕೊಂಡು ಕೂತ್ಕೊಳ್ತೀನಿ. ನಾನೇನು ಕೆಲಸ ಮಾಡ್ತಾಯಿಲ್ಲ. ನನ್ನ ತಂಗಿನೇ ಸ್ವಲ್ಪ ಎಲ್ಲ ಕೆಲಸ ಮಾಡಿದ್ದಾಳೆ. 3 ದಿವ್ಸದಿಂದನೂ ಅದೇ ಅವಳೇ ಮಾಡ್ತಾಳೆ. ಡ್ಯೂಟಿಗೆ ಹೋಗಿ ಬಂದು ಅವಳೇ ಕೆಲಸ ಮಾಡ್ತಾಯಿದ್ದಾಳೆ. ನಾನೇನು ಮಾಡ್ತಿಲ್ಲ, ಚಿಕ್ಕ ಪುಟ್ಟ ಕೆಲಸ ಅಷ್ಟೇ ನಾನು ಮಾಡ್ಕೊತಿದ್ದೀನಿ. ಹೆಂಗೋ ನನ್ನ ತಂಗಿ ಇರೋದಕ್ಕೆ ನಾನು ಪಾಪುಂಗೆ ಹೆಂಗೋ ಮೇಂಟೈನ್ ಮಾಡ್ಕೊಂಡು ಆರಾಮಾಗಿದ್ದೀನಿ ಫ್ರೆಂಡ್ಸ್. ಇಲ್ಲಾಂದರೆ ತುಂಬ ಕಷ್ಟ ಆಗೋದು. ಅವನು ನಾರ್ಮಲಾಗಿದ್ದಾಗೆ ಜಾಸ್ತಿ ಜೋರಾಗಿ ಅಳ್ತಿರ್ತಾನೆ. ಇನ್ನು ಇಂಜೆಕ್ಷನ್ ಕೊಟ್ಟಾಗ ಹೇಳ್ಬೇಕಾ, ಇನ್ನೂ ಜೋರು ಜೋರಾಗಿ ಅಳ್ತಿರ್ತಾನೆ ಅವನು. ಅವ್ನು ಅಳೋದಂತೂ ಅವನು ಎಷ್ಟು ವರ್ಷ ಆದಮೇಲೆ ಸುಮ್ಮ ಮಾಡ್ತಾನೋ ಗೊತ್ತಿಲ್ಲ, ಒಟ್ಟು ಯಾವಾಗಲೂ ಅಳೋದೇ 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 ಇದೇ ಮಾಡ್ತಾನೆ ಫ್ರೆಂಡ್ಸ್ ಅವನು. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಈರುಳ್ಳಿ, ಟೊಮೊಟೊ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಇದರ ಒಗ್ಗರಣೆ ಚಟಪಟ ಸಿಡಿಲಿ. ಕುಕ್ಕರಿಗೆ ಹಂಗೆ ಡೈರೆಕ್ಟಾಗಿ ಹಾಕ್ಕೊಳ್ತೀನಿ. ಮತ್ತೆ ಪಾತ್ರೆ ಇಟ್ಕೊಂಡು ಒಗ್ಗರಣೆ ಹಾಕೊಳಕ್ಕೆ ಹೋಗಲಿಲ್ಲ, ಅದನ್ನೇ ಅದೇ ಪಾತ್ರೆಯಲ್ಲೇ ಬಿಡೋಣ ಅಂದ್ಕೊಂಡು. ಅವ್ನು ಬೇರೆ ಅಳ್ತಾ ಇದ್ದ, ನಮ್ಮ ಮನೆಯವ್ರು ಬೇರೆ ಎತ್ಕೊಬ ಅಡುಗೆ ಮಾಡ್ತಾರೆ ಅವರು ಅಂತ ಅಂತಿದ್ರು. ಅದಕ್ಕೆ ಇಲ್ಲ ಸರಿ ನಾನೇ ಒಂದು ಸ್ವಲ್ಪ ಬೇಗ ಬೇಗ ಮಾಡಿಬಿಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಬೆಳಗ್ಗೆ ನನ್ನ ತಮ್ಮರೆಲ್ಲ ಡ್ಯೂಟಿಗೆ ಹೋಗ್ತಾರಲ್ವ ಮಧ್ಯರಾತ್ರಿ ಎದ್ಬಿಟ್ಟು, ಹಂಗಾಗಿ ಬೆಳಗ್ಗೆ ಬೇಗ ಒಂದು ಸ್ವಲ್ಪ ಅಡುಗೆ ಎಲ್ಲ ಬೇಗ ಮಾಡಿಕೊಟ್ರೆ ಅವರು ಬೇಗ ಊಟ ಮಾಡಿ ಮಲ್ಕೊತಾರೆ. ಇಲ್ಲಾಂದರೆ ಲೇಟಾಗಿಬಿಡುತ್ತೆ ಅಂತ ಅವಳು ಗುರುವಾರ ಬೇರೆ ನಮ್ಮದು ವಾರ ಪೂಜೆ ಅದೆಲ್ಲ ಅವಳು ಮಾಡ್ಕೊಂಡು ಸುಸ್ತಾಗಿರ್ತಾಳೆ, ಕೆಲಸ ಮಾಡ್ಕೊಂಡು ಎಲ್ಲದನ್ನು ಅವಳ ಮೇಲೆ ಡಿಪೆಂಡ್ ಆಗಿರೋಕ್ಕಾಗಲ್ಲ ಅಂತ ಸ್ವಲ್ಪ ಅಡುಗೆ ನಾನು ಮಾಡ್ತಾಯಿದ್ದೀನಿ. ಈ ಕಡೆ ಚಿತ್ರಾನ್ನ ಎಲ್ಲ ಮಾಡ್ಕೊಂಡಿದ್ದೀನಿ. ನನ್ನ ಮಗನ ಕಾಡ್ತಾಗೆ ಬೆಳಗ್ಗೆನೂ ಮುಖ ತೊಳೆಯೋಕ್ಕೆ ಫ್ರೆಂಡ್ಸ್ ಇಲ್ಲ, ಮುಖ ತೊಳೆಯೋಕ್ಕೂ ಸತ ಟೈಮ್ ಕೊಡ್ತಾಯಿಲ್ಲ ಅವನು, ಹಂಗೆ ಅಳ್ತಾನೆ ಇದ್ದಾನೆ. ಬೆಳಗ್ಗೆ ಮುಖ ತೊಳೆದಿದ್ದೀನಿ, ಮುಖ ಏನು ತೊಳ್ಕೊಂಡಿರಲಿಲ್ಲ ನಾನು. ಸುಮ್ಮನೆ ಅತ್ಲಾಗ ಬೇಗ ಬೇಗ ಅಡುಗೆ ಮುಗಿಸಿದ್ರೆ ಸಾಕಾಗಿತ್ತಪ್ಪ ಅನಿಸುತ್ತೆ. ಮಕ್ಕಳು ದೊಡ್ಡವರಾಗೋ ತನಕ ಏನು ಮುಖನೂ ಬೇಡ ಏನು ಬೇಡ ಅನ್ನಂಗೆ ಆಗೋಗಿರುತ್ತೆ. ಬಾಡಿಲಿ ಅಷ್ಟೇ ಫ್ರೆಂಡ್ಸ್, ಎನರ್ಜಿ ಗಿನರ್ಜಿ ಏನಿರಲ್ಲ. ಅದರಲ್ಲೂ ಇವಾಗ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಿದ್ದೀವಿ ಅಂದರೆ ರಿಲೇಷನ್ ಬೇರೆ, ಓ ಏನು ಮಾಡ್ತೀಯ ನೀನು, ನಾವೇನಾದರೂ ಹೇಳೋಕ್ಕೋದ್ರೆ ಏನು ಮಾಡ್ತೀಯ ಹಂಗೆ ಹಿಂಗೆ ಅಂತ ಮಾತಾಡೋರು ಬೇರೆ ಅರ್ಧ ಅರ್ಧ ಜನ ಇರ್ತಾರೆ. ಅಂಥ ಮಾತುಗಳಿಗೆಲ್ಲ ತಲೆ ಕೆಡಿಸ್ಕೊಂಡು ನಾವು ವೀಡಿಯೋ ಮಾಡಿಲ್ಲ ಅಂದರೆ ಇವಾಗ 150 ಸಬ್ಸ್ಕ್ರೈಬರ್ ಇದ್ದಾರೆ, ಅದೂ ಸಿಗೋಲ್ಲ. ಹೋಗ್ಲಿ ನನ್ನ ಚಾನಲ್ ಅಷ್ಟೇ ಜನ ನೋಡ್ತಾರಲ್ಲ ಅಂತ ಸುಮ್ಮನಿರ್ತೀನಿ. ಮಾತಾಡೋರು ಹೆಂಗಾದ್ರೂ ಮಾತಾಡ್ಕೊಳ್ಳಿ, ಮಗು ಹಿಡ್ಕೊಂಡು ನಿನ್ಗೆ ಇದೆಲ್ಲ ಬೇಕಾ ಅಂತ ಕೇಳೋರು ಸಾವಿರಾರು ಜನ ಇರ್ತಾರೆ. ಅದ್ರ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೋಬಾರ್ದು. ಹಿಂದೆ ಮಾತಾಡ್ಕೊತಾರೆ ಅವ್ರ ಪಾಡಿಗೆ ಅವ್ರು ಮಾತಾಡಲಿ, ಮುಂದೆ ಮಾತಾಡ್ತಾರೆ ನನಗೆ ಆನ್ಸರ್ ಕೊಡೋದು ನನಗೆ ಗೊತ್ತು ಅಂದ್ಕೊಂಡು ನಾನು ಸುಮ್ಮನೆ ಆಗ್ತೀನಿ. ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ ಫ್ರೆಂಡ್ಸ್ ನಾನು ಯಾರಿಗೂ. ಇವಾಗ ಸಾಂಬಾರೇನೋ ರೆಡಿ ಆಯಿತು. ಸಾಂಬಾರು ರೆಡಿ ಮಾಡಿಕೊಂಡು ಚಪಾತಿ ಹೊಸಕ್ಕೂ ರೆಡಿ ಮಾಡ್ಕೊತೀನಿ. ಹಂಗೇ ಸ್ವಲ್ಪ ಪಾಪುನ ಮಲಗಿಸ್ತಾ ಇದ್ದೀನಿ. ನಾನು ಫ್ರೀ ಟೈಮ್ ಇದ್ದಾಗ ಈ ವಿಡಿಯೋ ಬೇರೆ ಯಾರ್ದಾದ್ರೂ ಯೂಟ್ಯೂಬ್ ಚಾನಲಲ್ಲಿ ಹಾಕ್ಕೊಂಡು ನೋಡ್ಕೊತಾ ಇರ್ತೀನಿ ಫ್ರೆಂಡ್ಸ್. ಈ ಕಡೆ ಚಪಾತಿನೂ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ಅವನ ಹತ್ರ ಸರಿಯಾಗಲ್ಲ ಅಂತ ನಾವು ಕಲ್ ಮೇಲೆ ಒಸಿತೀನಿ, ಶೆಲ್ಫ್ ಕಲ್ ಮೇಲೆ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ಅದು ಮೀಶೋದಲ್ಲಿ ಬುಕ್ ಮಾಡಿದ್ದೀನಿ ಫ್ರೆಂಡ್ಸ್. ಚಪಾತಿ ಹೊಸಿತಾರಲ್ಲ, ಕೆಳಗಡೆ ಬರುತ್ತಲ್ಲ ಮ್ಯಾಟ್ ಥರದ್ದು, ಅದು ಬಂದಮೇಲೆ ಅದನ್ನು ಯೂಸ್ ಮಾಡ್ತೀನಿ. ನನಗೆ ಈ ಥರ ಮಣಿ ಹಾಕ್ಕೊಂಡು ಒಸೆಯೋಕ್ಕೆ, ಕೆಳಗಡೆ ಕೂತ್ಕೊಂಡು ಒಸೆಯೋಕ್ಕೆ ಬರಲ್ಲ ಫ್ರೆಂಡ್ಸ್, ಅದು ತಿರುಗ್ಸೋಕ್ಕೆ ಬರಲ್ಲ. ಹಾಗಾಗಿ ನಾನು ಇದ್ರ ಮೇಲೆ ಹೊಸ್ಕೊತೀನಿ. ಚಪಾತಿನೂ ಬೇಗ ಬೇಗ ಮಾಡ್ಕೋಬೇಕು. ಇನ್ನು ಚಪಾತಿ ಹೊಸದು ಭಾಳ ಇದೆ. ಬೆಳಗ್ಗೆ ನನ್ನ ತಮ್ಮರಿಗೂ ಇದನ್ನೇ ಚಪಾತಿನೇ ಕೊಟ್ಟು ಕಳಿಸ್ತೀನಿ. ಹಂಗಾಗಿ ಸ್ವಲ್ಪ ಜಾಸ್ತಿ ಚಪಾತಿ ಮಾಡ್ಕೊತಿದ್ದೀನಿ. ಚಪಾತಿಗೆ ನಾನು ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಮಾಡ್ಕೊತೀನಿ ಫ್ರೆಂಡ್ಸ್. ಚಪಾತಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಈ ಕಡೆ ಹುರುಳಿಕಾಳು ಸಾಂಬಾರು ಸತ ಅದು ಸ್ವಲ್ಪ ಮಿಕ್ಕಿತ್ತಲ್ವ, ಅದನ್ನು ರೆಡಿ ಮಾಡಿಕೊಂಡೆ. ನನ್ನ ತಂಗಿಗೆ ಅಂತ ನಮ್ಮ ಮನೇಲಿ ಆ ಥರ ಚಪಾತಿ ಮಾಡಿಟ್ಟಿದ್ದಾರೆ. ಅವಳು ನೋಡೋದಕ್ಕೆ ನಿಮ್ಮ ಮುಖ ಇದ್ದಂಗೆ ಇದೆ ಚಪಾತಿ ಅಂತ ತೋರಿಸ್ತಾ ಇದ್ದಾರೆ, ಅವಳು ರೇಗಿಸ್ತಾ ಇದ್ದಾರೆ. ಅದಕ್ಕೆ ಒಂದು ಚಪಾತಿ ಮಾಡ್ಕೊಂಡಿದ್ದಾರೆ. ಈ ಕಡೆ ಚಪಾತಿ ಎಲ್ಲ ರೆಡಿ ಆಯಿತು. ಚಪಾತಿ, ಕೆಂಪು ಚಟ್ನಿ, ಸೊಪ್ಪು ಸಾರು ಮತ್ತು ಹುರುಳಿಕಾಳು ಸಾಂಬಾರು, ರೈಸು ಇಷ್ಟು ರೆಡಿ ಮಾಡ್ಕೊಂಡು ಎಲ್ಲರೂ ಊಟ ಮಾಡ್ತಿದ್ದಾರೆ. ಊಟ ಮಾಡೋ ವೀಡಿಯೋ ಮಾಡಲಿಲ್ಲ. ಊಟಕ್ಕೆ ಅಂತ ಕೂತ್ಕೊಂಡೆ, ಖುಷಿ ಅಳೋಕೆ ಸ್ಟಾರ್ಟ್ ಆದ. ಹಂಗಾಗಿ ಏನು ವೀಡಿಯೋನು ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸುಮ್ಮನೆ ಅವ್ನಿಗೆ ಸುಧಾರಿಸಿದ್ರೆ ಸಾಕು ಅಂದ್ಕೊಂಡು ಈ ಕಡೆ ಚಿತ್ರಾನ್ನನೂ ಮಾಡಿದ್ದೀನಿ. ಚಿತ್ರಾನ್ನದ ಗೊಜ್ಜು ಬೆಳಗ್ಗೆಗೆ ಊಟಕ್ಕೆ ಕಟ್ಟಬೇಕು. ಹಂಗಾಗಿ ರಾತ್ರಿಯೇ ಮಾಡಿಟ್ಕೊತೀನಿ, ಇಲ್ಲಾಂದರೆ ಬಿಡಲ್ಲ. ಖುಷಿ ಚೆನ್ನಾಗಿದ್ದರೆ ನೈಟೇ ಮಾಡ್ಕೊತೀನಿ. ಇವಾಗ ಸ್ವಲ್ಪ ಹುಷಾರಿಲ್ಲಲ್ಲ, ಮತ್ತು ನೈಟೆಲ್ಲ ಕಾಡಿಸ್ತಾನೆ ಅಂತ ಅಂದ್ಕೊಂಡು ಇಷ್ಟು ಕೆಲಸ ಮಾಡ್ಕೊಳ್ಳೋಷ್ಟೊತ್ತಿಗೆ ಇಷ್ಟು ಪಾತ್ರೆ ಬಿದ್ದಿತ್ತು. ಆಮೇಲೆ ಊಟ ಗೀಟ ಎಲ್ಲ ಮುಗಿಸಿ ಪಾತ್ರೆ ಗೀತ್ರೆ ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮಲ್ಗೋಣ ಅಂತ ಸಿಂಕ್ ಗಿಂಕ್ ಎಲ್ಲ ಕ್ಲೀನ್ ಮಾಡ್ತಿದ್ದೀನಿ. ನೈಟು ಸತ ನಿದ್ದೆ ಮಾಡೋಕ್ಕೆ ಬಿಡಲಿಲ್ಲದಷ್ಟು ವಿಪರೀತ ಕಾಡಿಸೋನು. ಅದು ವ್ಯಾಕ್ಸಿನ್ ಹಾಕ್ಸ್ದಾಗ ಮಕ್ಳದ್ದು ಕಿರಿಕಿರಿ ಅಂತೂ ಇನ್ನೂ ಓವರಾಗೇ ಇರ್ತೈತಿ, ಫಸ್ಟಿಗಿಂತ ಜಾಸ್ತಿನೇ ಮಾಡ್ಕೊಂಡ್ಬಿಡ್ತಾರೆ. ನನ್ನ ಕೆಲಸ ಎಲ್ಲ ಮುಗೀತು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.